ನಾನು ಒಂದ್ ಮಾತು ಹೇಳ್ತೇನಣ್ಣ, ದೇವೇಗೌಡರು ಸಾಹೇಬರು ಗಟ್ಟಿ ಜೀವ, ನೀವು ಬೆಳೆಸಿರ್ತಕ್ಕಂಥವ್ರು. ಕುಮಾರಣ್ಣನ ಆರೋಗ್ಯದ ಬಗ್ಗೆ ನೀವಿಟ್ಟಿರ್ತಕ್ಕಂಥ ಕಾಳಜಿ, ಚಿಂತನೆ, ನಿಮ್ಮ ಪ್ರಾರ್ಥನೆಗಳು ಇಡೀ ರಾಜ್ಯಾದ್ಯಂತ ನಾವು ನೋಡ್ತಾ ಇದ್ದೇವೆ. ಇವತ್ತು ಗಟ್ಟಿಯಾಗಿ ಹೇಳ್ತಾ ಇದ್ದೇನೆ, ನಿಖಿಲ್ ಕುಮಾರಸ್ವಾಮಿ ಇವತ್ತು ದೇವೇಗೌಡರ ಕುಟುಂಬದ ಸದಸ್ಯನಾಗಿ ಇವತ್ತು ರೈತರಿಗೆ ಒಂದು ಮಾತನ್ನ ಕೊಡ್ಲಿಕ್ಕೆ ಬಯಸ್ತೇನೆ. ಯಾವ ಕಾರಣಕ್ಕೂ ಕೂಡ ಒಂದು ಇಂಚು ಭೂಮಿ ಇವತ್ತು ನಿಮ್ಮಿಂದ ಕಿತ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ಯಾವ ಹಂತಕ್ಕೆ ಬೇಕಾದ್ರೂ ಹೋಗ್ತೇನೆ, ಎಷ್ಟು ದಿನ ಬೇಕಾದ್ರೂ ಬಂದು ನಾನೇ ನಿಮ್ ಜೊತೆ ಹೋರಾಟದಲ್ಲಿ ಪಾಲ್ಗೊಳ್ತೇನೆ. ಇದು ಒಂದು ದಿನದ ಹೋರಾಟ ಅಲ್ಲ, ಈ ಹೋರಾಟ ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗ್ತಕ್ಕಂಥದ್ದು. ಇವತ್ತು ನಿಮ್ಮ ಜಮೀನುಗಳಿಗೆ ಇವತ್ತು ಬಂದು ಕೈಯನ್ನು ಹಾಕಿರ್ತಕ್ಕಂಥ ಈ ರಾಕ್ಷಸರಿಗೆ ಇವತ್ತು ಬುದ್ಧಿ ಕಲಿಸ್ತಕ್ಕಂಥ ಒಂದು ಕೆಲಸವನ್ನ ಇವತ್ತು ನಾವೆಲ್ಲರೂ ಒಗ್ಗಟ್ಟಾಗಿ ಮಾಡಬೇಕಾಗುತ್ತೆ. ಒಬ್ಬ ನಿಖಿಲ್ ಕುಮಾರಸ್ವಾಮಿಯಿಂದ ಏನು ಮಾಡ್ಲಿಕ್ಕಾಗಲ್ಲ, ಒಬ್ಬ ಮಂಜಣ್ಣ ಅವರಿಂದ ಏನು ಮಾಡ್ಲಿಕ್ಕಾಗೋದಿಲ್ಲ. ಎಂಬತ್ತು ಪರ್ಸೆಂಟ್ ರೈತರು ಒಪ್ಕೊಂಡ್ಬಿಟ್ಟವ್ರಂತೆ. ಬಾರಣ್ಣ ವೇದಿಕೆಗೆ, ಉಪಮುಖ್ಯಮಂತ್ರಿಗಳೇ ಬನ್ರಿ ವೇದಿಕೆಗೆ. ಅದೇ ನಾವೊಂದ್ ಸಭೆ ಮಾಡೋದು, ನೀವೊಂದ್ ಸಭೆ ಮಾಡೋದು ಯಾಕೆ? ಬನ್ನಿ ಇಲ್ಲೇ ಕರ್ಸಿ. ಮೂರುವರೆ ಸಾವಿರ ಕುಟುಂಬಗಳಷ್ಟೇ ಇರೋದು, ಒಂದ್ ಹದಿನೈದು ಸಾವಿರ ಜನಸಂಖ್ಯೆ ಇರ್ಬೋದು. ಹತ್ತೆ ಹಳ್ಳಿ ನಿಮ್ ಯೋಗ್ಯತೆಗೆ ನಾಲ್ಕು ಜನ ಶಾಸಕರು ಗೆದ್ದವ್ರಲ್ರಿ ಇಲ್ಲಿ ಈ ಭಾಗದಲ್ಲಿ ಇದಾರಲ್ಲ. ಆದ್ರೆ ಇಲ್ಲಿರ್ತಕ್ಕಂಥ ಶಾಸಕರು ಹತ್ತೆ ಹಳ್ಳಿ ಕಣ್ರಿ, ಎಷ್ಟ್ ದಿನ ಬೇಕು ಹತ್ತೆ ಹಳ್ಳಿ ಸುತ್ತಕ್ಕೆ? ಮೂರುವರೆ ಸಾವಿರ ರೈತ ಕುಟುಂಬಗಳು, ಹದಿನೈದು ಸಾವಿರ ಜನಸಂಖ್ಯೆ. ಇದೇನಪ್ಪ ನಿಮ್ಗೆ ಕಾಳಜಿ? ಏನಾದ್ರೂ ರೈತರ ಪರವಾಗಿ ಒಂದ್ ಚೂರಾದ್ರೂ, ದೀನ ದಲಿತರು ಇಲ್ಲಿ ಕೂತಿರ್ತಕ್ಕಂಥ ಹೆಣ್ಣು ಮಕ್ಕಳ ಪರವಾಗಿ ಒಂದ್ ಕಿಂಚಿತ್ತಾದ್ರೂ ನಿಮ್ಗೆ ಏನಾದ್ರೂ ಪಾಪ ಮತ ಹಾಕಿ ಗೆಲ್ಸೋರಲ್ಲ. ಮಂಜಣ್ಣ ಹೇಳ್ದಂಗೆ ರಾತ್ರಿ ರಾತ್ರಿ ರಾಮನಗರಕ್ಕೆ ಬರ್ತೀರಿ, ಮಾಗಡಿಗೆ ಬರ್ತೀರಿ, ಅದೆಂತದ್ದು ಐದ್ ಸಾವಿರ ರೂಪಾಯಿ ಕೂಪನ್ ಅಂತೀರಿ. ನಿಮ್ ಯೋಗ್ಯತೆಗೆ ಕೊನೆ ಪಕ್ಷ ಓಟ್ ಹಾಕ್ತಕ್ಕಂಥ ಮುಕ್ತ ಜನಗಳಿಗೆ ಆ ಕೂಪನ್ನ ಅದೆಂತದ ರೇಷನ್ ವ್ಯವಸ್ಥೆ ಏನಾದ್ರು ಮಾಡಿದ್ರೇನ್ರಿ? ಕೊನೆ ಪಕ್ಷ ಓಟ್ ಹಾಕ್ಸ್ಕೊಂಡ್ರಿ, ಕೊನೆಗೆ ಸೈಲೆಂಟ್ ಆಗಿ ನಿಮ್ ಲೀಡರ್ಗಳು ಕಳ್ಸೋದು. ಅದೇನ್ ಕಾರ್ಡ್ ಕೊಟ್ಟಿದೀವಿ ಕಿತ್ಕೊಂಡ್ ಬಂದ್ಬಿಡು, ಯಾಮಾರ್ಸಿ ಮಾತಾಡ್ಕೊಂಡು ಬತ್ತ ಮಂಜಣ್ಣ ರೇಷನ್ ಬಂತ ಐದ್ ಸಾವಿರ ರೂಪಾಯಿದು. ಅಮ್ಮ, ಪ್ರಜಾಪ್ರಭುತ್ವದ ವ್ಯವಸ್ಥೆ ಹೆಂಗೆ ಅಂದ್ರೆ ಐದು ವರ್ಷಕ್ಕೆ ಒಮ್ಮೆ ಚುನಾವಣೆ, ಒಂದೇ ದಿನ ನಿಮಗ್ ಮತ ಹಾಕೋದಕ್ಕೆ ಟೈಮ್ ಸಿಗೋದು, ಬೆಳಗ್ಗೆಯಿಂದ ಸಂಜೆ ಐದು ಗಂಟೆವರೆಗೂ. ನೀವು ಒಳ್ಳೆಯವ್ರಿಗೆ ಮತ ಹಾಕ್ತಿರೋ ಅಥವಾ ರಾಕ್ಷಸರಿಗೆ ಮತ ಹಾಕ್ತಿರೋ ಆಲೋಚನೆ ಮಾಡಿ ಹಾಕ್ಬೇಕಮ್ಮ. ಇಲ್ಲಾಂದ್ರೆ ಇಂಥ ಪರಿಸ್ಥಿತಿಗಳು ಇವತ್ತು ನಮ್ಮ ಜಿಲ್ಲೆನಲ್ಲಿ ಉಟ್ಕೊಂಡಿದೆ ಅಂತಕ್ಕಂಥದ್ರೆ, ಇಂಥ ಸ್ಥಾನದಲ್ಲಿ ಇವತ್ತೇನಾದ್ರೂ ಕುಮಾರಣ್ಣ ಅವ್ರು ಕೂತಿದ್ರೆ ಅವತ್ತು ಯಾವ ರೀತಿ ಕುಮಾರಣ್ಣ ಅವರು ರೈತರನ್ನ ಸೌಹಾರ್ದಯುತವಾಗಿ ಕರೆಸಿ ಕೃಷ್ಣ ಕಚೇರಿಯಲ್ಲಿ ಗಂಟುಗಟ್ಟಲೆ ಕೂರಿಸ್ಕೊಂಡು ಎರಡರಿಂದ ಮೂರು ಸಭೆಗಳು ಮಾಡಿದ್ರು. ಇವತ್ತೇನಾದ್ರೂ ಕುಮಾರಣ್ಣ ಅವರು ಈ ಸ್ಥಾನದಲ್ಲಿ ಕೂತಿದ್ರೆ ನಿಮ್ಮ ಆದೇಶನೇ ಅಂತಿಮ ಅಂತಕ್ಕಂಥ ತೀರ್ಮಾನವನ್ನ ಮಾಡಿ ಇದನ್ನ ಸಂಪೂರ್ಣವಾಗಿ ಕೈ ಬಿಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ವಿ. ಇದು ಕೇವಲ ನಾವು ಇಲ್ಲಿ ಹೋರಾಟ ಇಲ್ಲಿ ಕೂತ್ಕೊಂಡು ಮಾಡ್ತಕ್ಕಂಥದ್ದು ಅಷ್ಟೇ ಅಲ್ಲಣ್ಣ. ಈಗ ಚನ್ನರಾಯಪಟ್ಟಣ ಹೋಬಳಿ ಅವ್ರಿಗೆ ಮಾತಾಡ್ತಾ ಇದ್ರಿ, ಕೆ ಡಿ ಬಿ ಅಕ್ವಿಸಿಷನ್ ಮಾಡ್ತು. ಯಾಕಂದ್ರೆ ರೈತರು ಮತ್ತೆ ಇನ್ನ ಇನ್ ನಾಲ್ಕನೇ ಬಾರಿ ಮೂರ್ ಬಾರಿ ಅಕ್ವಿಸಿಷನ್ ಮಾಡಿದ್ರು ಚನ್ನರಾಯಪಟ್ಟಣ ಹೋಬಳಿ ದೇವನಹಳ್ಳಿ ತಾಲೂಕು. ಇನ್ನೊಮ್ಮೆ ಅಕ್ವಿಸಿಷನ್ ಮಾಡಿದ್ರೆ ಅಲ್ಲಿ ಯಾವ ರೈತರು ಉಳಿತಾ ಇರಲಿಲ್ಲ. ಸಾವಿರಕ್ಕೂ ಹೆಚ್ಚು ದಿನ ರೈತರು ಹೋರಾಟ ಮಾಡಿದ್ರು. ಇದು ಒಂದು ದಿನದ ಎರಡು ದಿನದ ಹೋರಾಟ ಆಗ್ಲಿಕ್ಕೆ ಆಗೋದಿಲ್ಲ. ಇವರು ಅಷ್ಟು ಸುಲಭವಾಗಿ ಈ ರಾಕ್ಷಸರು ನಿಮಗೆ ಬಗ್ಗದಿಲ್ಲ. ಇವ್ರನ್ನ ಬಡಿದು ಬಗ್ಸ್ತಕ್ಕಂಥ ಒಂದು ಶಕ್ತಿ ಸಾಮರ್ಥ್ಯ ಇರ್ತಕ್ಕಂಥದ್ದು ಇಲ್ಲಿ ಎದುರುಗಡೆ ಕೂತಿರ್ತಕ್ಕಂಥ ರೈತರಿಗೆ, ನಮ್ಮ ರೈತ ಹೆಣ್ಮಕ್ಳಿಗೆ. ದಯವಿಟ್ಟು ಒಂದು ಮಾತನ್ನ ಇವತ್ತು ಹೇಳಲಿಕ್ಕೆ ಬಯಸ್ತೇನೆ, ಇಲ್ಲಿಂದಲೇ ಪಾದಯಾತ್ರೆ ಮಾಡ್ತಕ್ಕಂಥದಕ್ಕೆ ನಾನು ಸಿದ್ಧ ಇದ್ದೇನೆ. ನಡೀರಿ ಕೃಷ್ಣ ಕಚೇರಿಗೆ ಹೋಗೋಣ, ಮುಖ್ಯಮಂತ್ರಿಗಳಿಗೆ ರೈತ ನಿಯೋಗ ಒಂದ್ ರೌಂಡ್ ಹೋಗೋಣ, ನಾವೆಲ್ಲರೂ ನಿಮ್ ಜೊತೆ ಬರ್ತೇವೆ. ಇಲ್ಲಿಂದಲೇ ಪಾದಯಾತ್ರೆ ತಗೋಣ. ಇವತ್ತು ನೀವೇನು ವಿಟ್ಟೇನಹಳ್ಳಿ ಗೋಲಿಬಾರ್ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು ಜೆಡಿಎಲ್ ಪಿ ನಾಯಕರು ಬಾಬಣ್ಣ ಅವರು. ಚನ್ನಪಟ್ಟಣದಲ್ಲಿ ವಿಟ್ಟೇನಹಳ್ಳಿನಲ್ಲಿ ಆ ರೈತರ ಮೇಲೆ ಆದಂತ ಒಂದು ಪ್ರಕರಣ, ಆ ಗೋಲಿಬಾರ್ನ ಇನ್ಸಿಡೆಂಟ್ ಏನಿತ್ತು, ಅವತ್ತು ದೇವೇಗೌಡರು ಸಾಹೇಬರು ವಿಟ್ಟೇನಹಳ್ಳಿಯಿಂದ ವಿಧಾನಸೌಧದವರೆಗೂ ಪಾದಯಾತ್ರೆಯನ್ನ ಮಾಡಿರ್ತಕ್ಕಂಥದ್ದು ನೋಡಿದ್ದೇವೆ. Janata Dal ಪಕ್ಷಕ್ಕೆ ಇತಿಹಾಸ ಇದೆ. Janata Dal ದ ಪಕ್ಷದ ಇತಿಹಾಸನೇ ರೈತರನ್ನ ಕಾಪಾಡ್ತಕ್ಕಂಥದ್ದು, ರೈತರನ್ನ ರಕ್ಷಣೆ ಮಾಡ್ತಕ್ಕಂಥದ್ದು, ರೈತರನ್ನ ಉಳಿಸ್ತಕ್ಕಂಥದ್ದು. ರೈತರಿಗೆ ಅನ್ಯಾಯ ಆದಂತ ಸಂದರ್ಭದಲ್ಲಿ ಯಾವ ಕಾರಣಕ್ಕೂ ಕೂಡ ಇವತ್ತು ನಾನಿಲ್ಲಿ ಬೊಗಳೆ ಭಾಷಣ ಮಾಡೋದಕ್ಕೋಸ್ಕರ ಬಂದಿಲ್ಲ. ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ಇವತ್ತು ಒಂದ್ ಇಂಚ್ ಭೂಮಿನೂ ಕೂಡ ಇವತ್ತು ಅಂತಕ್ಕಂಥದಕ್ಕೆ ಇವತ್ತು ಏನು ರಾಕ್ಷಸರುಗಳ ಕೈ ಹಾಕಿದ್ದಾರೆ, ಇದು ನಾವು ಕೈ ಕಟ್ಟೆ ಹಾಕೊಂಡು ಇವತ್ತು ನಾವು ಕೂತ್ಕೊಳ್ತಕ್ಕಂಥವ್ರಲ್ಲ, ರೈತರ ಮಕ್ಕಳು ಅಂತಕ್ಕಂಥದನ್ನ ಮುಂದಿನ ದಿನಗಳಲ್ಲಿ ಸವಾಲಿನ ಮೂಲಕ ಇವತ್ತು ಇದನ್ನ ಸಾಬೀತು ಮಾಡ್ತಕ್ಕಂಥ ದಿನಗಳು ಬಹಳ ದೂರ ಇಲ್ಲ.